ಹಿಂದೆ ಬಾ, ಹಿಂದೆ ಬಾ ನಾನು.
ನಿಮ್ಮ ಜಿಲ್ಲೆ.
Welcome sir.
ಓಹೋ, ವಾಟ್ ಸೌದಿ. ಹಾ, ಹೇಗಿದ್ದೀರಿ? ಓಹ್, ಏನ್ ಸಾವ್ಕಾರ?
ಕಾಗೆ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. Hello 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 hello.
ಎರಡು ಈ ಕಾರ್ಯಕ್ರಮಕ್ಕೆ ನಮ್ಮ ಮೆಚ್ಚಿನ ನಾಯಕರಾದ ಮುಖ್ಯಮಂತ್ರಿ, ಅದರಂತೆ ನಮ್ಮ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ ಇವ್ರನ್ನೂ ಸಹ ನಿಮ್ಮೆಲ್ಲ ಸ್ವಾಗತವನ್ನೇ ಕೋರುತ್ತೇನೆ. ಅದರಂತೆ ಕುಡಚಿ ಮತಕ್ಷೇತ್ರದ ತಮ್ಮಣ್ಣವರ್ ಸಾಹೇಬರನ್ನು, ಅದರಂತೆ ನಮ್ಮ ಸುರೇಶ್ ಬೈರೇಗೌಡ ಸರ್ ಇವ್ರನ್ನೂ ಸಹ ನೀವು ಶಾಸಕರಾದ ಅವ್ರನ್ನೂ ಸಹ
ಮಹಾರಾಷ್ಟ್ರದಿಂದ ನೀರು ಬಿಡಿಸುವಂತ ಮಾಡ್ತೀವಿ ಅನ್ನುವಂಥ ಆಶ್ವಾಸನೆ ಈ ಸಂದರ್ಭದಲ್ಲಿ ನಾವು ಕೊಡ್ಬೇಕಂತ ಹೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ನಮ್ಮ ಜನತೆಯ ಪರವಾಗಿ ಕೇಳ್ತಾ ಇದ್ದೀನಿ. ಅಲ್ಲದೆ
ಕೋರುತ್ತೇನೆ. ಅದರಂತೆ ನಾಯಕರಾದ ಉತ್ತಮ್ ಪಾಟೀಲ್ ನಿಪ್ಪಾಣಿ ಮುಖಂಡರು ಇವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ.
ನಮಸ್ಕಾರ. ಇವತ್ತಿನ ದಿವಸ ಈ ಪ್ರಚಾರ ಸಭೆಯಲ್ಲಿ ಆಗಮಿಸಿದಂತ ಸ್ಟೇಷನ್ಗಳು ಮಾಡಿದ್ದಾದ್ರೆ ನಮಗೆ ರೈತರಿಗೆ ಕರೆಂಟ್ ಪೂರ್ತಿ ನಾವು ಕೊಡ್ಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಸಿ ಇವತ್ತು ಬಹಳ ಇನ್ನೂ ಮಾತಾಡಬೇಕು.
ರಾಜಣ್ಣ ಕಾಗೆಯವರು ಮಾತನಾಡಬೇಕಂತೇಳಿ ಅವರಲ್ಲಿ ವಿನಂತಿಸ್ತೇನೆ.
ರಾಜಣ್ಣ ಕಾಗೆ ಅವರಿಗೆ ಧನ್ಯವಾದಗಳು. ಇನ್ನು ನಮ್ಮ
ನೆರೆದಂಥ ಎಲ್ಲ ಮತದಾರ ಬಂಧುಗಳೇ, ನಾವು ಇವತ್ತು ಆಗಲಿ ಅಥವಾ ಮತ ಮಂದಿರಗಳ ಮೇಲಾಗಲಿ ಮತವನ್ನು ಕೇಳ್ತಾ ಇಲ್ಲ. ನಾವು ಸ್ವತಂತ್ರ ಸಿಕ್ಕು ಎಪ್ಪತ್ತೇಳು ವರ್ಷದಲ್ಲಿ ಕೆ ಶಿವಕುಮಾರ್ ಅಣ್ಣನವರೇ, ಅವರಿವರನ್ನದೇ ಸಮಯದ ಅಭಾವ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ನಮ್ಮ ಮಂತ್ರಿ ಮಹೋದಯರೇ, ಬಂಧುಗಳೇ, ಒಂದು ಮಾತನ್ನ ಕೇಳ್ತಾರೆ ಅವ್ರು, ಯಾವ ಯಾವಾಗ ಸಂದರ್ಭದಲ್ಲಿ ನಿಮ್ಮ ಊರಿಗೆ ಬಿಜೆಪಿ ಅವರು ಬರ್ತಾರಲ್ಲ ಅವಾಗ ಕೇಳ್ಬೇಕು ನೀವೆಲ್ಲ. ಹತ್ತು ವರ್ಷದಲ್ಲಿ ಎಷ್ಟು ಇಂಡಸ್ಟ್ರಿಯಲ್ಲಿ ನಿಲ್ಲಿಸಿದ್ರಿ, ಎಷ್ಟು ಯೋಜನೆ ನೀರಾವರಿ ಯೋಜನೆಗಳನ್ನು ಮಾಡ್ರಿ, ಎಷ್ಟು ಡ್ಯಾಮ್ಗಳನ್ನು ಕಟ್ರಿ, ಎಷ್ಟು ರೈಲ್ವೆ ನಿಲ್ದಾಣಗಳನ್ನು ಕಟ್ರಿ. ಶಿಕ್ಷಣದಿಂದ ಬಹಳ ವಂಚಿತ ಆಗಿರೋ ನಮ್ಮಲ್ಲೂ ಪೊಲಿಟಿಕಲ್ ಕಾಲೇಜ್ಗಳು ಮತ್ತು ಮೆಡಿಕಲ್ ಕಾಲೇಜ್ಗಳನ್ನು ನೀವು ಹಂತ ಹಂತವಾಗಿ ಕೊಟ್ಟಿದ್ದಾದ್ರೆ ನಮ್ಮ ಜನ ಶಿಕ್ಷಣದಿಂದ ವಂಚಿತ.
ಸಹಕಾರ ಮಾಡಬೇಕಾಗಿದೆ, ಸಹಾಯ ಮಾಡಬೇಕಾಗಿದೆ ಮತಗಳ ಮೂಲಕ. ಆ ಹಿನ್ನೆಲೆಯಲ್ಲಿ ಇವತ್ತು ಉಗಾರದಲ್ಲಿ ಯೂನಿವರ್ಸಿಟಿಗಳು ಬೇಕಂತ ಅವರು ಹೇಳುವಂಥ ಪ್ರಯತ್ನ ಮಾಡಿದ್ರೆ ನಂದು ಕೂಡ ಅದಕ್ಕೆ ಅಭಿಮತ ಇದೆ, ಸಹಮತ ಇದೆ. ನಮಗೆ ಬದುಕುವ ಬಂದ ತಮ್ಮನ್ನು ವಿನಂತಿ ಮಾಡಿಕೊಳ್ಳಬೇಕು, ನಮ್ಮ ಪಕ್ಷಕ್ಕೆ ಶಕ್ತಿ ಕೊಡಬೇಕಂತ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದು ನಾನು ಕೂಡ ಇವತ್ತು ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇನೆ. ಕಾಂಗ್ರೆಸ್ ಪಕ್ಷ ಇವತ್ತು ಮತ ಕೇಳೋದು ಅಭಿವೃದ್ಧಿ ಆಧಾರದ ಮೇಲೆ. ರಾಜ್ಯ.